Guys, happy Holi. ಇವತ್ತು ಹೋಲಿ ಆಡ್ತಾ ಇದ್ದೀವಿ ನಾವು ನಮ್ಮ ನೈಬರ್ಸ್ ಎಲ್ಲರೂ. ಸೊ ಅದಕ್ಕೆ ತಲೆಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ, ಫೇಸ್ಗೂ ಕೈಗೂ ಎಲ್ಲ ಸ್ವಲ್ಪ ಕೊಬ್ಬರಿ ಎಣ್ಣೆ ಎಲ್ಲ ಹಚ್ಕೊಂಡಿದ್ದೀವಿ. ಅದು ಸ್ಟಿಕ್ ಆಗಬಾರ್ದು, ಹೋಲಿ ಎಲ್ಲ ಅಂಟ್ಕೊಂಡು ಏನು ರಿಯಾಕ್ಟ್ ಆಗಬಾರ್ದು ಅಂದ್ಬಿಟ್ಟು. ನನ್ನ ಮಗ ಆಗಲೇ ಓಡ್ತಾ ಇದ್ದ. ಏಯ್ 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 ಏಯ್, ಟ್ರೈಪಾಡ್ ಮೇಲೆ ಜಗ್ ತರಕ್ಕೆ ಹೋಗ್ತಾವ. ಅಕ್ಕ ಅಕ್ಕ ಅಕ್ಕ, ಅಯ್ಯೋ ನನ್ನ ಮಗ. ವಾಟರ್ ಬಲೂನ್ಸು ಆ ಥರದ್ದೆಲ್ಲ ತೊಗೊಂಡಿದ್ವಿ, ಹಾಗೆ ಕಲರ್ಸ್ ಎಲ್ಲ ತೊಗೊಂಡಿದ್ವಿ. ಟೆರೆಸ್ ಮೇಲೆ ಹೊಟ್ಟೋಗ್ಬಿಟ್ಟಿದ್ವಿ, ಎಲ್ಲ ಏನು ಗಲೀಜಾಗಬಾರ್ದು, ಎಲ್ಲ ಎಲ್ಲ ಆಡಿದ್ಮೇಲೆಲ್ಲ ತೊಳೆಯೋದಕ್ಕೂ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು. ಅಪ್ಪ ಸರಿಯಾಗಿ ಬೀಳುತ್ತೆ ಏಟು. ಆಂಟಿಗೆ ಬಿತ್ತು, ಹೊಡಿಲಿಲ್ಲ ಇದು. ತಡಿ, ಅಲ್ಲಿ ಫಿಟ್ ಮಾಡ್ಬಿಡ್ತೀನಿ. ಓನಿಲ್ಲ ಓನಿಲ್ಲ, ಓನಿಲ್ಲ, ಇಲ್ಲ ಇಲ್ಲ, ಏನು ಮಾಡಿಲ್ಲ, ಏನು ಮಾಡಿಲ್ಲ ಬಾಬು. ಅಪ್ಪ ಏನು ಮಾಡಿಲ್ಲ. ಬಾ, ನಾವು ಹೊಡಿಯೋಣ ಬಾ ಸರ್, ನಾವು ಹೊಡಿಯೋಣ ಬಾ. ಪ್ರಜ್ಞಾ ಅವಳು ಎಲ್ಲ ಕಲರ್ಸು, ವಾಟರ್ ಬಲೂನ್ಸು ಎಲ್ಲ ಅವಳೇ ಎಲ್ಲ ಪಾಪ ಆಡೋಣ ಅಕ್ಕ ಅಂತ ಅಂದ್ಬಿಟ್ಟು ಎಲ್ಲ ತೊಗೊಂಬಂದಿದ್ಲು. ನನ್ನ ಮಗ ಆಡೋಕ್ಕೆ ಬಿಡ್ತಾ ಇರಲಿಲ್ಲ, ಒಂಚೂರು ನೀರು ಹಾಕಿದ್ದು ಹೊಡೆದ್ರು ಅವ್ನು ನಮ್ಮ ಅಮ್ಮಂಗೆ ಏನೋ ಮಾಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅವನು ಅಳಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟ. ಎಲ್ಲ ಫುಲ್ಲು ಹೆದ್ರ್ಕೊಂತಿದ್ದೆ, ಯಾಕೆ ಹಿಂಗೆಲ್ಲ ಕಿರ್ಚು ಜೋರು ಜೋರಾಗೆಲ್ಲ ಕಿರ್ಚ್ತಾ ಇದ್ದಾರೆ, ಹಿಂಗೆಲ್ಲ ನಗಾಡ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ನು ಫುಲ್ ಗಾಬರಿ ಆಗ್ಬಿಟ್ಟ. ಯಾಕೆಂದರೆ ಇದು ಫಸ್ಟ್ ಟೈಮ್ ಆ ಥರ ಅವ್ನು ನೋಡ್ತಾ ಇರೋದು, ಜನ ಎಲ್ಲ ಹಿಂಗೆ ಕಿರ್ಚಾಡೋದು, ನೀರಲ್ಲೆಲ್ಲ ಹೊಡೆಯೋದು, ಕಲರ್ಸು ಅದೆಲ್ಲ. ಅವನಿಗೊಂದು ವಾಟರ್ ಬಲೂನ್ ಕೊಟ್ಟು ನಿಲ್ಲಿಸಿದ್ದೆ, ಇಟ್ಕೊಂಡು ಇಟ್ಕೊಳ್ಳಿ ಅಂತ ಅಂದ್ಬಿಟ್ಟು, ಅಲ್ಲೆಲ್ಲ ನೀರಾಡೋದು ಬೇಡ ಅವನಿಗೆ ಅಂತ ಅಂದ್ಬಿಟ್ಟು. ಅಂದರೂ ಅವ್ನು ಇರಲೇ ಇಲ್ಲ, ಅಳೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದ. ಆಮೇಲೆ ಸರಿ ಅಂದ್ಬಿಟ್ಟು ಅವನ ಜೊತೆನೇ ಇದ್ದೆ ನಾನೂ. ಒಂದು ಸ್ವಲ್ಪ ಸ್ವಲ್ಪ ಮಧ್ಯದಲ್ಲಿ ಹೋಲಿ ಎಲ್ಲ ಹಾಕ್ತಾಯಿದ್ರು ನನಗೂ ಎಲ್ಲ. ಹಾಗೆ ಸುಹಾನಿ ಇದ್ಲು, ಅವಳು ಪಾಪು ಚಿಕ್ಕವಳಿದ್ದಾಳಲ್ಲ, ಅವಳು ಫುಲ್ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಅವಳು ಆಡ್ತಾಯಿದ್ಲು, ಫುಲ್ಲು ನೀರು ಹೋಲಿ ಅಂತ ಎಲ್ಲ ಆಡ್ತಾಯಿದ್ಲು. ನನ್ನ ಮಗಂಗೆ ಅದು ಇಷ್ಟನೇ ಆಗ್ತಿರ್ಲಿಲ್ಲ. ನಮ್ಮ ಅಮ್ಮಂಗೆಲ್ಲ ಕಲರ್ ಬಳ್ದಿ ಬಿಟ್ರು ಅಂತ ಇನ್ನೂ ಜೋರಾಗಿ ಅಳ್ತಾ ಇದ್ದ ಅವನಂತೂ.
ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಇವಳು ಏನೋ ಮುಂದೆ ಕ್ಯಾಮ್ರಾ ಮುಂದೆ ಬಂದು ಹೇಳ್ತಿದ್ದಾಳೆ, ಅದು ಏನು ಅಂತಾನೆ ಅದು ಗಲಾಟೆಗೆ ಕೇಳಿಸ್ಲಿಲ್ಲ. ದೀಪ್ತಿ ಏನೋ ಮಾತಾಡ್ತಾ ಇದ್ಲು ಪಾಪ. ಸುಹಾನಿ ಅವರಮ್ಮ ಮತ್ತು ಅವ್ರ ಅಕ್ಕ ಎಲ್ಲ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅವನು ಅಳೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಆಮೇಲೆ ಅಯ್ಯೋ ಏನು ಹಿಂಗೆ ನೀರು ಹಾಕ್ತಾ ಇದ್ದಾರೆ ಏನು ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಒಂದು ನಿಮಿಷನೂ ಸುಮ್ಮನೆ ಇರ್ತಾನೆ ಇರಲಿಲ್ಲ. ಕೆಳಗೆ ಏನಾದ್ರು ಅವ್ನು ಬಿಟ್ಟರೆ ಅಳೋದಕ್ಕೆ ಸ್ಟಾರ್ಟ್ ಮಾಡೋನು. ಇಲ್ಲ ನನಗೆ ಕಲರ್ಸ್ ಆಗಲಿ ವಾಟರ್ ಆಗಲಿ ಹಾಕಿದ್ರೆ. ಸೊ ಹಾಗಾಗಿ ನಾನಂತೂ ಜಾಸ್ತಿ ಆಡೋಕ್ಕೆ ಇದು ಮಾಡೋಕ್ಕೆ ಹೋಗಲಿಲ್ಲ. ಅವ್ರಿಗೂ ಹಚ್ಚೋಣ ಹೋಗೋಣ ಮಾಡೋಣ ಅನ್ನೋಷ್ಟು ಆಡೋಷ್ಟೊತ್ತಿಗೆ ಅಂದ್ರೂ ನನ್ನ ಮಗನಿಗೆ ನಲ್ಲಿ ಹತ್ರ ನಿಲ್ಲಿಸಿದ್ದೆ, ಒಂದು ಸ್ವಲ್ಪ ನೀರಲ್ಲಿ ಆಟ ಆಡ್ಕೊಂಡಿರಲಿ ಅಂದ್ಬಿಟ್ಟು. ಅವನು ಅದಕ್ಕೂ ಅಳೋನು. ನಾವೆಲ್ಲ ನೀರು ಎರಚಾಡೋದು ನೋಡಿಬಿಟ್ಟು ಸರಿ ಬೇಡವೇ ಬೇಡ ಅಂದ್ಬಿಟ್ಟು ನಾನು ಎಲ್ಲ ಕೈ ತೊಳ್ಕೊಂಡು ಎಲ್ಲ ಮಾಡಿಕೊಂಡು ದೂರ ನಿಂತ್ಕೊಂಡಿದ್ದೆ. ಸರಿ ಆಯಿತು ನಾವು ನಿಂತ್ಕೊಂಡು ನೋಡೋಣಪ್ಪ ಅವರೆಲ್ಲ ಆಟ ಆಡೋದನ್ನು, ಅವರೆಲ್ಲ ಆಟ ಆಡಲಿ ಬಿಡು ಹೋಗಲಿ, ನೀನು ಅಳಬೇಡ ಬಾ ಅಂತ ಅಂದ್ಬಿಟ್ಟು ಹೋದ್ವಿ. ಅಂದರು ಮಧ್ಯ ಮಧ್ಯ ಎಲ್ಲ ನೀರು ಎರಚ್ತಾಯಿದ್ರು ಆಂಟಿ ಮತ್ತು ಪ್ರಜ್ಞಾ ಎಲ್ಲರೂ. ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿತ್ತು. ಹಾಗೆ ನನ್ನ ಮಗ ನೆಕ್ಸ್ಟ್ ಇಯರ್ ದೊಡ್ಡವನಾದಾಗ ಅಂದ ದೊಡ್ಡವನಾಗಿರ್ತಾನಲ್ಲ ನೆಕ್ಸ್ಟ್ ಇಯರ್ ಹೋಳಿಗೆ, ಅವಾಗ ಅವನಿಗೂ ಅರ್ಥ ಆಗುತ್ತೆ ಎಲ್ಲ ಹಿಂಗೆ ಆಟ ಆಡೋದು ಅದೆಲ್ಲ ಮಾಡೋದು ಎಲ್ಲ ಅಂತ ಅಂದ್ಬಿಟ್ಟು. ಅವ್ನು ಅಳೋದು ಅಯ್ಯೋ ದುಕ್ಳಿಸ್ಕೊಂಡು ಅಳೋದು, ಅದಕ್ಕೇ ಬೇಡವೇ ಬೇಡ ಅಂತ ನಿಂತ್ಬಿಟ್ಟಿದ್ದೆ. ಆಮೇಲೆ ಪ್ರಜ್ಞಾ ಕರೆದ್ಲು, ಅವಳು ಹೋಗಿ ಅಲ್ಲಿಗೂ ಅವಳ ಹತ್ರಕ್ಕೂ ಹೋಗಲಿಲ್ಲ, ಎಲ್ಲ ನೆಂದೋಗ್ಬಿಟ್ಟಿದ್ದಾರೆ ಅವರು ನೀರು ಹಾಕೊಂಡು, ಏನು ಹಿಂಗೆಂಗೋ ಆಡ್ತವ್ರೆ ಅಂತ ಅಂದ್ಬಿಟ್ಟು ಎಲ್ಲರೂ. ಇಲ್ಲಿ ಸುಹಾನಿ ನೋಡಿ ಕೆಳಗಡೆ ಹಿಂಗೆ ನೀರೆಲ್ಲ ಅವಳು ಹೆಚ್ಕೊಂಡು ಹೆಂಗೆ ಎಂಜಾಯ್ ಮಾಡ್ತಾ ಇದ್ದಾಳೆ ಅಂತ. ಒಟ್ಟಿನಲ್ಲಿ ಈ ವರ್ಷದ ಟ್ವೆಂಟಿ ಟ್ವೆಂಟಿ ಫೈವ್ ಹೋಲಿ ಅಂತೂ ಸಖತ್ತಾಗಿತ್ತು, ಮೆಮೊರಬಲ್ ಡೇ ಅಂತಲೇ ಹೇಳ್ಬೋದು.
ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಎಲ್ರು ಹೇಳಿ ಹ್ಯಾಪಿ ಹೋಲಿ ಅಂತ.
ಓ, ಕರ್ರು ಕಾಣ್ತದೆ ನನ್ ಮುಖ.
ಹೇಳಕ್ ಬರ್ರಿ, happy Holi. One two three, happy Holi. ಇಲ್ಲಿ ಬಾರೆ, ಹೋಗುತ್ತೆ ಬೇಗ. ಎಲ್ಲಾರು ಹೋಲಿ ಆಡ್ಕೊಂಡು ಈ ಸ್ಥಿತಿಲಿ ಇದೀವಿ. ಕಲರ್ ಹೋಗುತ್ತಾ ಇಲ್ವಾ ಅದಂತೂ ಗೊತ್ತಿಲ್ಲ. ಅವ್ರ ಅಮ್ಮ ಬಿಡ್ತಾನೆ ಅಂತ ಅವ್ನು ಅಳೋದು. ಇದೊಂದು ಇದೊಂದು ಇಲ್ಲಿ ಆಟ ಆಡ್ತಾ ಇತ್ತು ಪಾಪ.
ನೀರ್ ಹಾಕ್ತಾ ಇದಾರೆ, ನೀರ.
ಅಪ್ಪ ಶಿವ, ಇದು ಹೋಗುತ್ತೋ? ನಿಮ್ದಂತೂ ತೊಳೆದಿರ, ಅದ್ ಹಂಗೆ ಮಾಡ್ಕಿದೆ. ಅದ್ ಹೆಂಗ್ ಸೋಪ್ ಗೀಪ್ ಹಾಕೋರ್ ಹೋಗುತ್ತೋ ಏನ್ ಕತೆನೋ. ಇವ್ ನೋಡ್ಕೊಂಡು ತರ್ಲಿಲ್ಲ.
ಇದೆಲ್ಲ ಡ್ರೈ ಆಗೋಯ್ತು, ನಾನು ಅವಾಗಲೇ ತೊಳ್ಕೊಬೇಕಾಯ್ತು. ಏನ್ ಕತೆನೋ ಯಪ್ಪ. ನಮ್ಮ ಅಪ್ಪ ವಿಡಿಯೋ ಕಾಲ್ ಮಾಡ್ತಿರ್ತಾನೆ ಡೈಲಿ. ಅಯ್ಯೋ. ಹಲೋ ಗಾಯ್ಸ್, ಎಲ್ಲ ಸ್ನಾನ ಎಲ್ಲ ಮುಗಿಸಿ ಇವಾಗ ಬಂದು ಏನು ಹೋಳಿ ಕಲರ್ ಸದ್ಯ ಏನೂ ಇಲ್ಲ, ಎಲ್ಲ ಹೋಗಿದೆ. ಯಾಕೆ ಅಂತ ಅಂದರೆ ನಾನು ಪ್ರಿಕಾಷನ್ಸ್ ತೊಗೊಂಡಿದ್ದೆ, ಆಯಿಲ್ ಅಪ್ಲೈ ಮಾಡ್ಕೊಂಡಿದ್ದೆ ಮುಖಕ್ಕೆ ಹಾಗೆ ಹೇರ್ಸ್ಗೆಲ್ಲನೂ ಕೂಡ. ಸೊ ಹಾಗಾಗಿ ಬಚ್ಚಾವು ಏನು ಕಲರ್ ಏನಾಗಿಲ್ಲ. ಆಗಿದ್ದರಿಂದ ನನ್ನ ಮಗಂಗೂ ಒಂಚೂರು ಚೂರು ಎಲ್ಲ ಬಿದ್ದುಬಿಟ್ಟಿತ್ತು, ಅವನಿಗೂ ಎಲ್ಲ ಬಂದು ಎಲ್ಲ ಒಂದೇ ಸತಿ ತಲೆಗೆ ಸ್ನಾನ ಮಾಡಿಸ್ಬಿಟ್ಟಿದ್ದೆ. ಸೊ ಅವನಿಗೂ ಏನಿಲ್ಲ ಪ್ರಾಬ್ಲಮ್, ನಮಗೂ ಏನಿಲ್ಲ, ಚೆನ್ನಾಗಾಯಿತು. Two thousand twenty five March, ಇವತ್ತೆಷ್ಟು date ಮರ್ತೋಗಿದೆ, ಶುಕ್ರವಾರ ಅಲ್ಲ, ಫೋರ್ಟೀನ್ತ್, ಹಾಂ ಶುಕ್ರವಾರ ಫೋರ್ಟೀನ್ತ್ ಮಾರ್ಚಲ್ಲಿ ಚೆನ್ನಾಗಿ ಹೋಲಿ ಆಡಿದ್ವಿ, ಎಂಜಾಯ್ ಮಾಡಿದ್ವಿ ನಮ್ಮ ನೈಬರ್ಸ್ ಜೊತೆ ಎಲ್ಲ. ಚಾರ್ವಿಕ್ ಇವಾಗ ಅವರಪ್ಪ ಬಂದರು ಅಂತ ಅಂದ್ಬಿಟ್ಟು ಆಟ ಮಾಡ್ತಿದ್ದ. ಆಚೆ ಹೊರಗಡೆ ಹೋಗಿ ಕರ್ಕೊಂಬರ್ತೀವಿ ಅಂತ, ಬಾಳೆಹಣ್ಣು ತೊಗೊಂಬರ್ತೀನಿ ಅಂತ ಕರ್ಕೊಂಡು ಹೋದರು ಇವಾಗ ತಾನೇ. ಈಗ ನೈಟ್ ಅಡುಗೆ ಮಾಡಬೇಕು. ಈ ಅಡುಗೆ ತಿಂಡಿ ಮಾಡೋದೇ ಹೆಣ್ಮಕ್ಳಿಗೆ ಒಂದು ದೊಡ್ಡ ತಲೆನೋವು ಅನ್ಸುತ್ತಲ್ಲ. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮಮ್ಮ ಏನೋ ಒಂದು ಮಾಡಮ್ಮ ಹಂಗೆ ಹಿಂಗೆ ಅಂತ ರೋಫ್ ಹಾಕ್ತಾಯಿದ್ವಿ. ಇವಾಗ ಔಟ್ ಪೊಸಿಷನಿಗೆ ಬಂದಮೇಲೆ ಇವಾಗ ಗೊತ್ತಾಗ್ತದೆ ಏನು ತಿಂಡಿ ಮಾಡೋದು. ಸೇಮ್ ನಮಗೂ ಅದೇ ಪ್ರಾಬ್ಲಮ್, ಏನು ತಿಂಡಿ ಮಾಡೋದು, ಏನು ಇದು ಮಾಡೋದು, ಅಯ್ಯೋ ದೇವರೇ ಅನ್ಸ್ಬಿಟ್ಟಿದೆ. ನೋಡೋಣ, ಒಂದು ಅನ್ನ ತಿಳಿ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಟೊಮೊಟೊ ಸಾಂಬಾರು ಏನಾದರೂ ಮಾಡೋಣ ಅಂತ ಅಂದ್ಬಿಟ್ಟು. ಸರಿ ಫ್ರೆಂಡ್ಸ್, ಇವಾಗ ನೋಡೋಣ, ಅವರು ಬಂದಮೇಲೆ ಕೇಳಿಬಿಟ್ಟು ಅನ್ನ ತಿಳಿ ಸಾಂಬಾರು ಮಾಡ್ತೀನಿ ಅಂತ ಹೇಳ್ತೀನಿ. ತಿಂತೀನಿ ಅಂತ ಅಂದರೆ ಮಾಡೋಣ ಬನ್ನಿ. ನಾನು ತಿಳಿ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೆ, ಅವರು ಚಿತ್ರಾನ್ನ ಇಷ್ಟ ಅಂತ ಅಂದ್ಬಿಟ್ಟು ಬೇಡ ಬಿಡಿ ಚಿತ್ರಾನ್ನ ಮಾಡೋಣ, ಸಾರು ಮಾಡಿದ್ರೆ ವೇಸ್ಟ್ ಆಗೇ ಆಗುತ್ತೆ, ಸ್ವಲ್ಪ ಉಳ್ದೇ ಉಳಿಯುತ್ತೆ ನಮ್ಮನೆ ಸಾರು ಇಬ್ರಿಗೆ ಇನ್ನಿಷ್ಟು ಅಂತ ಅಂದ್ಬಿಟ್ಟು, ಅದಕ್ಕೆ ಚಿತ್ರಾನ್ನ ಆದರೆ ತಿಂತಾರೆ ಅಂತ ಅಂದ್ಬಿಟ್ಟು ಚಿತ್ರಾನ್ನನೇ ಮಾಡಿದೆ. ನಮ್ಮನೆಯವ್ರಿಗಂತೂ ಮೂರೊತ್ತು ಚಿತ್ರಾನ್ನ ಕೊಟ್ಟರೆ ಮೂರೊತ್ತು ತಿಂತೀನಿ ನಾನು ಅಂತ ಅಂತಿರ್ತಾರೆ, ಅಷ್ಟು ಫೇವ್ರೇಟು ಚಿತ್ರಾನ್ನ ಅಂದರೆ ಅವ್ರಿಗೆ. ಮತ್ತು ಆಗಲೇ ತಪ್ಪಲೆಲಿ ಹಾಗೆ ಸಪ್ರೇಟ್ ಬಿಸಿ ಅನ್ನನೂ ಕೂಡ ಮಾಡಿದ್ದೀನಿ. ಇನ್ನು ಚಿತ್ರಾನ್ನ ಇನ್ನೇನು ರೆಡಿ ಆಯಿತು, ಕಲಿಸ್ಕೊಂಡು ತಿನ್ನೋದೇ ಅಷ್ಟೇ. ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಹೋಲಿ ವ್ಲಾಗ್ ಅಂತ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks for watching, ಧನ್ಯವಾದ.